S news, ಇದು ನಿಮ್ಮ ಧ್ವನಿ.
ನಿಮ್ಮ ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ನೀಡಿ Indira Priyadarshini central school English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. 2024-25ನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ 10ನೇ ತರಗತಿಗಳಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣವುಳ್ಳ ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾವಿಧಾನ ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ನಮ್ಮ ಭರವಸೆ. ನವೀಕರಿಸಲಾದ science lab, maths lab, computer lab ಮತ್ತು ಲೈಬ್ರರಿ ಸೌಲಭ್ಯ ಹೊಂದಿದೆ. ಮಕ್ಕಳ ಬರವಣಿಗೆಗೆ ಲುಸಿಡಾ ಮತ್ತು ಕರ್ಸಿವ್ ಹ್ಯಾಂಡ್ರೈಟಿಂಗ್ಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಪಠ್ಯೇತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಲೇಖನ, ನೃತ್ಯ, ಕ್ವಿಜ್ ಕಾಂಪಿಟೇಷನ್ಗಳ ಕುರಿತು ವಿಶೇಷ ತರಬೇತಿ ನೀಡಲಾಗುತ್ತದೆ. ಉತ್ತಮ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದಾಗಿ ಸತತವಾಗಿ 15 ವರ್ಷಗಳಿಂದ 10ನೇ ತರಗತಿಯಲ್ಲಿ ಜಿಲ್ಲೆ, ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಶಾಲಾ ವಾಹನ ಸೌಲಭ್ಯ ಮತ್ತು ಉತ್ತಮ ಪೌಷ್ಟಿಕ ಆಹಾರದೊಂದಿಗೆ ಬಾಲಕ ಹಾಗೂ ಬಾಲಕಿಯರಿಗಾಗಿ ಪ್ರತ್ಯೇಕ ಹಾಸ್ಟೆಲ್ಗಳ ಸೌಲಭ್ಯವಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್ ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number 9845357019, 9900846755, 9611198659, 9353664070.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಬೌದ್ಧ ದರ್ಶನ ತಿಳಿದುಕೊಳ್ಳುವ ಪ್ರಯತ್ನ ಹೇಗಿರಬೇಕು? ನಟರಾಜ್ ಬೂದಾಳ್. ನೀರನ್ನು ಮಿತವಾಗಿ ಬಳಸಿ ಶಾಸಕ ಹಂಪನಗೌಡ ಬಾದರ್ಲಿ. ಡೊನೇಷನ್ ಹಾವಳಿ ತಡೆಗೆ ಹೆಲ್ಪ್ಲೈನ್ ಆರಂಭಿಸಲು ದಲಿತ ವಿದ್ಯಾರ್ಥಿ ಪರಿಷತ್ ಆಗ್ರಹ. ಹೊರ ನೇಮಕಾತಿಯಲ್ಲಿ ಮೀಸಲಾತಿ ನೀಡುವ ಉದ್ದೇಶವಾದರೂ ಏನು, ಅದಕ್ಕೆ ಯಾವ ಅರ್ಥವಿದೆ? ಕೆ ಮಹಾಂತೇಶ್. ಎಮ್ಎಲ್ಸಿ ಟಿಕೆಟ್ ನೀಡುವಂತೆ ವರಿಷ್ಠರಲ್ಲಿ ಪ್ರತಾಪಗೌಡ ಮನವಿ.
ಇಂದು ಬುದ್ಧ ಪೂರ್ಣಿಮಾ. ತಮಗೆಲ್ಲರೂ ಕೂಡ S NEWS ಪರವಾಗಿ ಬುದ್ಧ ಪೂರ್ಣಿಮಾ ಶುಭಾಶಯಗಳು. ವಾರ್ತೆಗಳ ವಿವರ. ಬೌದ್ಧ ದರ್ಶನ ಹೊರಗಿನಿಂದ ತಂದು ತುಂಬಿಕೊಳ್ಳುವ ಶಕ್ತಿ ಅಲ್ಲ, ಅದು ಒಳಗಿರುವುದನ್ನು ಅನಾವರಣ ಮಾಡಿಕೊಳ್ಳಬೇಕಾದದ್ದು. ಬುದ್ಧನ ಕೊನೆಯ ಮಾತು ಅತ್ತ ದೀಪಭವ, ನಿನಗೆ ನೀನೇ ಬೆಳಕು ಎಂದು. ಯಾಕೆಂದರೆ ಬುದ್ಧ ನಮ್ಮೊಳಗೆ ಇರುವ ಬೆಳಕು.
ಇದು ಹೊರಗಿನಿಂದ ತಿಳಿದುಕೊಳ್ಳಬೇಕಾದ ಸಂಗತಿಯಲ್ಲ, ಬದಲಾಗಿ ತನ್ನೊಳಗೆ ಇರುವುದನ್ನೇ ಕಂಡುಕೊಳ್ಳುವ ಸಂಗತಿ.
ಸದಾ ಎಚ್ಚರದಿಂದ ಇರುವವನನ್ನೇ ಬುದ್ಧ ಅನ್ನುವುದು. ಯಾರಾದರೂ ಬುದ್ಧರಾಗಬಹುದು. ಇರುವುದನ್ನು ಕಂಡುಕೊಳ್ಳುವ ಹುಡುಕಾಟ. ಒಬ್ಬ ಭಿಕ್ಷುಕ ಸುಮಾರು 30 ವರ್ಷಗಳಿಂದ ಭಿಕ್ಷೆ ಬೇಡುತ್ತಾ ಇದ್ದ. ಒಂದು ದಿನ ಒಬ್ಬ ದಾರಿಹೋಕ ಅಲ್ಲಿ ಹಾದು ಹೋದ. ಭಿಕ್ಷುಕ ಅತ್ತ ತಟ್ಟೆ ಒಡ್ಡಿ ಏನಾದರೂ ಕೊಡು ಸ್ವಾಮಿ ಎಂದ. ತಡಕಾಡಿದ ದಾರಿಹೋಕ ಕೊನೆಗೆ ತನ್ನಲ್ಲಿ ಇಲ್ಲ ಎಂದು. ಎಷ್ಟು ವರ್ಷದಿಂದ ನೀನು ಇಲ್ಲಿ ಭಿಕ್ಷೆ ಬೇಡುತ್ತಾ ಇದ್ದೀಯಾ ಎಂದು ಕೇಳಿದ. ಅದಕ್ಕೆ ಭಿಕ್ಷುಕ ತಾನು 30 ವರ್ಷಗಳಿಂದ ಭಿಕ್ಷೆ ಬೇಡುತ್ತಿದ್ದೇನೆ, ಇಲ್ಲಿಯೇ ಇದೇ ಹಳೆ ಪೆಟ್ಟಿಗೆ ಮೇಲೆ ಕೂತು ಭಿಕ್ಷೆ ಬೇಡುತ್ತಿದ್ದೇನೆ ಎಂದ. ಈ ಹಳೆ ಪೆಟ್ಟಿಗೆಯಲ್ಲಿ ಏನಿದೆ ಎಂದು ದಾರಿಹೋಕ ಕೇಳಿದ. ಅದರಲ್ಲೇನಿರುತ್ತೆ ಸ್ವಾಮಿ, ಅದು ಹಳೆ ಪೆಟ್ಟಿಗೆ ಎಂದ ಭಿಕ್ಷುಕ. ಅದರಲ್ಲೇನಿದೆ ನೋಡು ಎಂದ ದಾರಿಹೋಕ. ಅದರಲ್ಲೇನಿದೆ ಸ್ವಾಮಿ ಹಳೆಯದು ಎಂದ ಭಿಕ್ಷುಕ. ಕೊನೆಗೆ ದಾರಿಹೋಕನ ಒತ್ತಾಯಕ್ಕೆ ಭಿಕ್ಷುಕ ಆ ಹಳೆ ಪೆಟ್ಟಿಗೆಯ ಜಂಗ್ ಹತ್ತಿದ ಬೀಗಕ್ಕೆ ಕಲ್ಲಿನಿಂದ ಜಡಿದು ತೆಗೆದರೆ ಪೆಟ್ಟಿಗೆ ತುಂಬ ಚಿನ್ನದ ನಾಣ್ಯಗಳು ಇದ್ದವು. ಅದರ ಮೇಲೆ ಕೂತು ಆತ 30 ವರ್ಷ ಭಿಕ್ಷೆ ಬೇಡಿದ್ದ. ಹಾಗೆ ಒಮ್ಮೆ ಆದ್ರೂ ನಿಮ್ಮೊಳಗೆ ನೋಡಿಕೊಳ್ಳಿ ಎಂದು ಹೇಳುವ ದಾರಿಹೋಕ ಬೇರೆ ಯಾರೂ ಅಲ್ಲ, ಆತ ಬುದ್ಧ. ಭಿಕ್ಷುಕರು ಯಾರು ಎಂದರೆ ನಾವೇ. ಒಳಗಿರುವ ಸಂಪತ್ತನ್ನು ಒಂದು ಸಲವೂ ನೋಡಿಕೊಳ್ಳದೆ ಬರೀ ಹೊರಗೆ ಇರುವ ಕಡೆ ಪರದಾಡುತ್ತಿದ್ದೀವಲ್ಲ. ತನ್ನನ್ನು ತಾನು ತಿಳಿದುಕೊಂಡು ತಾನೇ ಆಗಿರುವ ಸುಖದ ಮುಂದೆ ಬೇರೆಯವರ ಹತ್ತಿರ ಬೇಡಿ ಪಡೆದದ್ದು ಏನೂ ಅಲ್ಲ. ಒಮ್ಮೆ ಕಣ್ಣು ತೆರೆದು ನೋಡಬಾರದೆ? ಇಡೀ ಲೋಕ ತಲ್ಲಣಿಸುತ್ತಾ ಇದೆ. ಈ ಸಂಕಟಗಳಿಗೆ ಅನೇಕ ಕಾರಣಗಳಿವೆ. ಧರ್ಮ, ಜಾತಿ, ಭಾಷೆ, ಬಟ್ಟೆ, ಊಟ, ಕುಲ, ಗಂಡು ಹೆಣ್ಣು, ಮುಟ್ಟುವವನು ಮುಟ್ಟಬಾರದವನು, ಇವೆಲ್ಲದರ ಜೊತೆಗೆ ಒಂದು ನಿಸರ್ಗ ವಿರೋಧಿಯಾದ ಒಂದಷ್ಟು ಪೊಳ್ಳು ತತ್ವಜ್ಞಾನಗಳನ್ನು ಇಟ್ಟುಕೊಂಡು ಬಾಳ್ತಾ ಇರೋ ನಮ್ಮನ್ನು ಮುರಾ ಬಟ್ಟೆ ಮಾಡಿದ್ದಾವೆ. ಸಂಕಷ್ಟಕ್ಕೆ ತಲ್ಲಣಕ್ಕೆ ದೂಡಿದ್ದಾವೆ. ಈ ಸಂಕಷ್ಟಗಳೆಲ್ಲ ನಾವೇ ಸಾವಿರಾರು ವರ್ಷಗಳಿಂದ ಗುಡ್ಡೆ ಹಾಕಿಕೊಂಡು ಬಂದವು, ತಾವಾಗಿಯೇ ಬಂದಗಳಲ್ಲ. ಪರಿಹಾರ ನಮ್ಮ ಕೈಯಲ್ಲಿದೆ. ಬುದ್ಧನನ್ನು ನಾನೊಬ್ಬ ವಿಜ್ಞಾನಿಯಾಗಿ, ವೈದ್ಯನಾಗಿ, ಪ್ರಜಾಪ್ರಭುತ್ವಿಯಾಗಿ ತಿಳಿಯಲು ಬಯಸುತ್ತೇನೆ. ಕಾಲ್ಪನಿಕ ಪ್ರಶ್ನೆಗಳಿಗೆ ಉತ್ತರಿಸಲು ಹೋದರೆ ಇಲ್ಲದ ಮೊಲದ ಕೊಂಬಿನ ಚರ್ಚೆಗೆ ನಾನಾಗಿ ಪ್ರವೇಶಿಸಿದಂತೆ. ಬುದ್ಧ ದೊರಕಬೇಕೆಂದರೆ ಅವನು ಬದುಕಿನ ಭಾಗವಾಗಬೇಕು, ತಪ್ಪಾಗಿ ಬಾಳಬಾರದು. ಸದಾ ಎಚ್ಚರವನ್ನು ಸದಾ ಕಾಪಾಡಿಕೊಂಡವನನ್ನೇ ಬುದ್ಧ ಎನ್ನುವುದು. ಬುದ್ಧ ಓದಿಗೆ ದಕ್ಕದವನು, ಬದುಕಿನ ಆಚರಣೆಯಲ್ಲಿಯೇ ದಕ್ಕುವನು.
ಕೆರೆಯಲ್ಲಿ ನೀರಿನ ಕೊರತೆ ಇರುವುದರಿಂದ ಜನರು ನೀರನ್ನು ವ್ಯರ್ಥ ಮಾಡದೆ ಮಿತವಾಗಿ ಬಳಸುವಂತೆ ಶಾಸಕರಾದ ಹಂಪನಗೌಡ ಬಾದರ್ಲಿ ಕ್ಷೇತ್ರದ ಜನರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಇಂದು ನಗರದ ಸಾರ್ವಜನಿಕ ಕುಡಿಯುವ ನೀರಿನ ಕೆರೆಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದ ಮೇಲೆ ಪತ್ರಕರ್ತರ ಜೊತೆ ಮಾತನಾಡಿದ ಅವರು, ಮೊದಲು 8 ದಿನಕ್ಕೊಮ್ಮೆ ನೀರು ಸರಬರಾಜು ಮಾಡುತ್ತಿದ್ದರು. ಈಗ 10 ದಿನಕ್ಕೊಮ್ಮೆ ನೀರು ಬಿಡುತ್ತಿದ್ದು, ನೀರನ್ನು ಮಿತವಾಗಿ ಬಳಸಬೇಕು ಎಂದರು. ನಗರ ಹಾಗೂ ತುರ್ವಿಹಾಳ ಕುಡಿಯುವ ನೀರಿನ ಕೆರೆಯಲ್ಲಿ ನೀರಿನ ಕೊರತೆ ಇರುವುದರಿಂದ ಮುಂದಿನ ದಿನಗಳಲ್ಲಿ ನಗರದ ಜನರಿಗೆ ನೀರಿನ ತೊಂದರೆಯಾಗುವ ಬಗ್ಗೆ ನಗರಸಭೆ ಅಧಿಕಾರಿಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ಮುಂದಿನ ಕ್ರಮ ಕೈಗೊಳ್ಳುವ ಬಗ್ಗೆ ಕೆಲವು ಸಲಹೆಗಳನ್ನು ಕೂಡ ನೀಡಿದ್ದಾರೆ ಎಂದರು. ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿರುವ ಕುಡಿಯುವ ನೀರಿನ ಕೆರೆಗಳು ಹಾಗೂ ಬೋರ್ವೆಲ್ಗಳ ನೀರನ್ನು ಪೈಪ್ಲೈನ್ ಮೂಲಕ ನಗರದ ಶುದ್ಧ ನೀರಿನ ಘಟಕಕ್ಕೆ ತಂದು ನಗರದ ಜನರಿಗೆ ಒದಗಿಸಲಾಗುವ ಚಿಂತನೆ ನಡೆಸಲಾಗಿದೆ. ಸಾಧ್ಯವಾದರೆ ಟ್ಯಾಂಕರ್ ಹಾಗೂ ಲಾರಿಗಳ ಮೂಲಕ ನೀರನ್ನು ತಂದು ಸರಬರಾಜು ಮಾಡಲಾಗುವುದು. ಜನರು ಆತಂಕ ಪಡುವ ಅಗತ್ಯವಿಲ್ಲ ಎಂದರು. ಈ ವೇಳೆ ನಗರಸಭೆಯ ಉಪಾಧ್ಯಕ್ಷರಾದ ಮುರ್ತುಜಾ ಹುಸೇನ್, ಪಕ್ಷದ ಮುಖಂಡರಾದ ಛತ್ರಪ್ಪ, ಪ್ರಭುರಾಜ್ ಸೇರಿದಂತೆ ಇತರರು ಇದ್ದರು.
ಒಂದು ವೇಳೆ ಮಳೆ ಬಂತು, 2-3 ದಿವಸದಾಗ ನೀರು ಬರ್ಬೋದು. ಮಳೆ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮಳೆ ಆಗಲಿಲ್ಲ ಅಂದರೆ, ವಿಳಂಬ ಆಯ್ತಂದರೆ ನಾಗರಿಕರಲ್ಲಿ ಒಂದು ವಿನಂತಿ ಮಾಡಿಕೊಳ್ತೀವಿ, ನೀರನ್ನು ಸದ್ಬಳಕೆ ಮಾಡ್ಕೋಬೇಕು. ಮಿತಿ ಅಲ್ಪ ಪ್ರಮಾಣದಲ್ಲಿ ನೀರನ್ನು ಉಪಯೋಗ ಮಾಡಬೇಕು. ಹೆಚ್ಚಿಗೆ ಕುಡಿಯುವ ನೀರಿಗೆ ಬೇಕಾಗ್ತಕ್ಕಂಥ ನೀರನ್ನು ಸಂಗ್ರಹಣೆ ಮಾಡಿಕೊಂಡು ಬಳಕೆಗೆ ಮಿತಿ ಇಟ್ಕೊಂಡು ಬಳಕೆ ಮಾಡತಕ್ಕಂಥ ಪ್ರಯತ್ನ ನಾಗರಿಕರೆಲ್ಲರೂ ಮಾಡಬೇಕು ಎಂಬ ಒಂದು ಮನವಿಯನ್ನು ಕೂಡ ವೈಯಕ್ತಿಕವಾಗಿ ಮತ್ತು ನಗರಸಭೆ ವತಿಯಿಂದ ನಾನು ಮನವಿ ಮಾಡಿಕೊಳ್ತೀನಿ ನಾಗರಿಕರಿಗೆ. ನೋಡಿ ಬಂದ್ಬಿಡ ಹೋಗಿ ಅವೆಲ್ಲ.
SLC ಮತ್ತು PUC ಫಲಿತಾಂಶ ಪ್ರಕಟವಾಗಿ ಮುಂದಿನ ಶಿಕ್ಷಣಕ್ಕೆ ಅಣಿಯಾಗುತ್ತಿರುವ ವಿದ್ಯಾರ್ಥಿಗಳು ಮತ್ತು ಪಾಲಕರು ಡೊನೇಷನ್ ಹಾವಳಿಯನ್ನು ಎದುರಿಸಬೇಕಾಗಿದೆ. ಇದರಿಂದ ಎಷ್ಟೋ ಜನ ವಿದ್ಯಾರ್ಥಿಗಳ ಶಿಕ್ಷಣದ ಕನಸು ಕಮರಿ ಹೋಗುತ್ತಿದೆ. ವಿದ್ಯಾರ್ಥಿಗಳಿಂದ ಕಡಿಮೆ ಶುಲ್ಕ ಪಡೆದು ಉತ್ತಮ ಶಿಕ್ಷಣ ನೀಡಬೇಕಾದ ವಿದ್ಯಾಸಂಸ್ಥೆಗಳು ಸರ್ಕಾರದ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಹಣ ವಸೂಲಿ ಮಾಡುತ್ತಿವೆ. ಡೊನೇಷನ್ ಹೆಸರಿನಲ್ಲಿ ಹಗಲು ದರೋಡೆ ನಡೆಸುತ್ತಿದ್ದರೂ ಸರ್ಕಾರದ ಇಲಾಖೆಗಳು ಕ್ರಮ ಕೈಗೊಳ್ಳದೆ ಮೌನವಾಗಿದ್ದು ಖಂಡನೀಯ ಎಂದು ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕ ಮೌನೇಶ್ ಜಾಲ್ವಾಡಿಗಿ ಹೇಳಿದರು.
ಡೊನೇಷನ್ ಹಾವಳಿ ತಡೆಗಟ್ಟಲು ಸರ್ಕಾರದ ಸುತ್ತೋಲೆಗಳು ಹೆಸರಿಗೆ ಮಾತ್ರ ಎನ್ನುವಂತಾಗಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮನಬಂದಂತೆ ಶುಲ್ಕ ನಿಗದಿ ಮಾಡಿಕೊಳ್ಳುತ್ತಿವೆ. ಡೊನೇಷನ್ ಹಾವಳಿ ತಡೆಗೆ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಲೇಬೇಕು. ಖಾಸಗಿ ಕಾಲೇಜುಗಳು ರೋಸ್ಟರ್ ಪದ್ಧತಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತೆ ತಿಳಿಸಬೇಕು. ಸರ್ಕಾರಿ ಕಾಲೇಜುಗಳ ಸಂಖ್ಯೆ ಹೆಚ್ಚಿಸಿ ಮೂಲಭೂತ ಸೌಲಭ್ಯ ನೀಡಬೇಕು. ಖಾಸಗಿ ಕಾಲೇಜುಗಳು ಮನಬಂದಂತೆ ಡೊನೇಷನ್ ವಸೂಲಿ ಮಾಡುತ್ತಿವೆ. ಇದನ್ನು ತಡೆಯಲು ಸರ್ಕಾರ ಕೂಡಲೇ ಮುಂದಾಗಬೇಕು. ಅನುದಾನಿತ ಸಂಸ್ಥೆಗಳು, ಅನುದಾನ ರಹಿತ ಸಂಸ್ಥೆಗಳು ಅಭಿವೃದ್ಧಿ ಶುಲ್ಕವನ್ನು ಸರ್ಕಾರ ನಿಗದಿತ ಶುಲ್ಕ ಮಾತ್ರ ಸಂಗ್ರಹಿಸಲು ಅವಕಾಶವಿದೆ. ಹೆಚ್ಚು ಸಂಗ್ರಹಿಸುವುದು ಕಾನೂನು ಪ್ರಕಾರ ಅಪರಾಧವಾಗಿದೆ. ಆದರೂ ಸರ್ಕಾರದ ನಿಯಮ ಉಲ್ಲಂಘಿಸಿ ಅಭಿವೃದ್ಧಿ ಶುಲ್ಕದ ಹೆಸರಿನಲ್ಲಿ ವಿದ್ಯಾರ್ಥಿ ಪಾಲಕರಿಂದ ಮನಸ್ಸಿಗೆ ಬಂದಂತೆ ಶುಲ್ಕ ಸಂಗ್ರಹಿಸಲಾಗುತ್ತಿದೆ. ಜಿಲ್ಲಾ ಮಟ್ಟದಲ್ಲಿ ಶಿಕ್ಷಣ ಸಂಸ್ಥೆಗಳು, ವಿದ್ಯಾರ್ಥಿ ಪ್ರತಿನಿಧಿಗಳು, ಪೋಷಕರು ಹಾಗೂ ಸಂಸ್ಥೆಗಳನ್ನೊಳಗೊಂಡ ಸಮಿತಿ ರಚಿಸಿ ಅಲ್ಲಿ ಇದರ ಬಗ್ಗೆ ಚರ್ಚಿಸಬೇಕು. ಈ ಪ್ರಕ್ರಿಯೆ ಎಲ್ಲಿಯೂ ಜಾರಿಗೆ ಬರುತ್ತಿಲ್ಲ. ಈ ಪ್ರಕ್ರಿಯೆ ಜಾರಿಯಾಗದ ಪರಿಣಾಮ ಮನಬಂದಂತೆ ವಂತಿಗೆ ವಸೂಲಿ ಮಾಡಲಾಗುತ್ತಿದೆ. ಕೂಡಲೇ ಸರ್ಕಾರ ವಿದ್ಯಾರ್ಥಿ ಹಾಗೂ ಪಾಲಕರಿಗೆ ಡೊನೇಷನ್ ವಿರುದ್ಧ ಸರ್ಕಾರ ಕೈಗೊಂಡಿರುವ ಕ್ರಮಗಳ ಬಗ್ಗೆ ಅರಿವು ಮೂಡಿಸಲು ಉಚಿತ ಹೆಲ್ಪ್ಲೈನ್ ಆರಂಭಿಸಬೇಕು. ಕನಿಷ್ಠ ಪಕ್ಷ ಇದರಿಂದ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ತುಂಬ ಸಹಾಯಕವಾಗಬಹುದು.
ಈ ವಿಚಾರದಲ್ಲಿ ತಾವು ವಿಳಂಬ ನೀತಿ ಅನುಸರಿಸಿದರೆ ಮುಂದಿನ ದಿನಗಳಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ ಅಲ್ಲದೆ ವಿದ್ಯಾರ್ಥಿ ಪಾಲಕರೊಂದಿಗೆ ಜೊತೆಗೂಡಿ ಡೊನೇಷನ್ ವಸೂಲಿ ವಿರುದ್ಧ ಬೀದಿಗೆ ಇಳಿದು ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆಂದು ಎಚ್ಚರಿಸಿದರು.
ಖಾಲಿ ಇರುವ 2.32 ಲಕ್ಷ ಹುದ್ದೆಗಳನ್ನು ಭರ್ತಿ ಮಾಡಿದರೆ ನಿಜವಾಗಿಯೂ ಸಾಮಾಜಿಕ ನ್ಯಾಯ ಎತ್ತಿ ಹಿಡಿದಂತಾಗುತ್ತದೆ. ಮತ್ತು ಮೀಸಲಾತಿ ಆಧಾರದಲ್ಲಿ ನೇಮಕವಾದ ನೌಕರರು ಸರ್ಕಾರಿ ನೌಕರಿಗೆ ಸೇರಲು ಅರ್ಜಿ ಹಾಕಿದರೆ ಕನಿಷ್ಠ 15% ಮೀಸಲಾತಿ ಅಥವಾ ಕೃಪಾಂಕ ನೀಡಿದರೆ ಸಾಮಾಜಿಕ ನ್ಯಾಯಕ್ಕೆ ಒಂದು ಹೆಜ್ಜೆ ಮುನ್ನಡಿ ಎಂದು ಭಾವಿಸಬಹುದು. ಆದರೆ ಈ ಅಧಿಸೂಚನೆ ಆದೇಶವು ಹೊರಗುತ್ತಿಗೆ ನೇಮಕಾತಿ ಮೇಲೆ ನೇಮಕವಾದವರಿಗೆ ಯಾವುದೇ ಕಾರಣಕ್ಕೂ ಖಾಯಂ ಆಗುವ ಅರ್ಹತೆ ಇರುವುದಿಲ್ಲ ಎಂದು ಹೇಳುತ್ತದೆ. ಹಾಗಾದರೆ ಹೊರ ನೇಮಕಾತಿಯಲ್ಲಿ ಮೀಸಲಾತಿ ನೀಡುವ ಉದ್ದೇಶವಾದರೂ ಏನು? ಅದಕ್ಕೆ ಯಾವ ಅರ್ಥ ಇದೆ ಎಂದು ಕೇಳುತ್ತಾರೆ ಕಾರ್ಮಿಕ ಮುಖಂಡ ಕೆ ಮಹಾಂತೇಶ್.
ಇದುವರೆಗೂ ಗುತ್ತಿಗೆ ಹಾಗೂ ಹೊರಗುತ್ತಿಗೆಯಲ್ಲಿ ನೇಮಕಾತಿಯಲ್ಲಿ ಯಾವುದೇ ಮೀಸಲಾತಿ ಮಾನದಂಡಗಳನ್ನು ಏಜೆನ್ಸಿಯವರು ಅನುಸರಿಸುತ್ತಿರಲಿಲ್ಲ. ಆದರೆ ಈಗ ಕನಿಷ್ಠ 20 ಜನ ನೌಕರರನ್ನು ನೇಮಿಸುವಾಗ ಈಗ ಸರ್ಕಾರದ ಸೂಚನೆಯಂತೆ ಈ ಮೀಸಲಾತಿ ಜಾರಿಗೊಳಿಸಬೇಕು. ಆದರೆ ಈ ರೀತಿ ಮೀಸಲಾತಿ ಅಡಿಯಲ್ಲಿ ನೇಮಕವಾಗುವ ನೌಕರರ ಅವಧಿ ಬಹುತೇಕ ಕೇವಲ 11 ತಿಂಗಳಾಗಿರುತ್ತೆ. ಬಳಿಕ ಏಜೆನ್ಸಿಯವರು ಬೇರೆಯವರನ್ನು ನೇಮಿಸಬಹುದು. ಅಂದರೆ ಮೀಸಲಾತಿ ಅಡಿಯಲ್ಲಿ ನೇಮಕವಾಗುವ ಹೊರಗುತ್ತಿಗೆ ನೌಕರರಿಗೆ ಸಾಮಾಜಿಕ ನ್ಯಾಯ ಒಂದು ವರ್ಷಕ್ಕೆ ಸೀಮಿತವಾಗುವುದಾದರೆ ಅಂತಹ ಸಾಮಾಜಿಕ ನ್ಯಾಯಕ್ಕೆ ಯಾವ ಅರ್ಥವಿದೆ? ಒಬ್ಬ ಮನುಷ್ಯ ಒಂದು ಘನತೆಯ ಬದುಕು ರೂಪಿಸಿಕೊಳ್ಳಬೇಕಾದರೆ ಒಂದು ನಿರಂತರವಾದ ದುಡಿಮೆ ಬೇಕು. ಬಳಿಕ ಅವನು ಅವಳ ದುಡಿಮೆಗೆ ತಕ್ಕುದಾದ ವೇತನ ಬಡ್ಡಿ ಅತ್ಯಂತ ಅತ್ಯಗತ್ಯವೆಂದು ನಮ್ಮ ಸಂವಿಧಾನದ ಬದುಕುವ ಸ್ವಾತಂತ್ರ್ಯದ ಆಶಯವಾಗಿದೆ. ಅದನ್ನು ಅನುಸರಿಸಿ ಸರ್ವೋಚ್ಚ ನ್ಯಾಯಾಲಯ ನೀಡಿದ ರಪ್ತ ಕೋರ್ಸ್ ತೀರ್ಪು ನೀಡಿದೆ. ಆದರೆ ರಾಜ್ಯ ಸರ್ಕಾರ ಮನುಷ್ಯನ ಅಗತ್ಯ ಮೂಲಭೂತ ಹಕ್ಕನ್ನು ನಿರಾಕರಿಸಿ ಕೇವಲ ಕಣ್ಣೊರೆಸುವ ಸಾಮಾಜಿಕ ನ್ಯಾಯ ನೀಡಲು ಮುಂದಾಗಿರುವುದು ಈ ಅಧಿಸೂಚನೆಯಡಿಯಲ್ಲಿ ನೇಮಕವಾಗುವ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಹಾಗೂ ಮಹಿಳೆಯರು ಮತ್ತು ವಿಶೇಷ ಚೇತನರ ಬದುಕನ್ನು ಅತಂತ್ರಗೊಳಿಸುವ ಹುನ್ನಾರವಲ್ಲದೆ ಮತ್ತೇನೂ ಅಲ್ಲ. ಹಾಗಾಗಿ ಸರ್ಕಾರಿ ಹೊರಗುತ್ತಿಗೆ ವ್ಯವಸ್ಥೆಯ ನೇಮಕಾತಿಯಲ್ಲಿ ಜಾರಿಗೊಳಿಸುವ ಮೀಸಲಾತಿಯ ಈ ಅಧಿಸೂಚನೆಯನ್ನು ಸ್ವಾಗತಿಸುತ್ತಲೇ ಇದರ ಆಧಾರದಲ್ಲಿ ನೇಮಕ ಹೊಂದಿದವರು ಆ ಹುದ್ದೆಗಳಲ್ಲಿ ನಿರಂತರವಾಗಿ ಮುಂದುವರಿಯಲು ಮತ್ತು ಕನಿಷ್ಠ 5 ವರ್ಷ ಸೇವಾವಧಿ ಪೂರೈಸಿದವರಿಗೆ ಕಾಯಂ ಹುದ್ದೆಗಳ ನೇಮಕಾತಿಯಲ್ಲಿ ಮೀಸಲಾತಿ ಕೃಪಾಂಕ ನೀಡಬೇಕು. ಕನಿಷ್ಠ 10 ವರ್ಷ ಸೇವೆ ಸಲ್ಲಿಸಿದವರನ್ನು ಕಾಯಂಗೊಳಿಸಬೇಕು. ಅಲ್ಲಿಯವರೆಗೆ ಸುಪ್ರೀಂ ಕೋರ್ಟ್ ಆದೇಶದಂತೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಖಾತರಿಪಡಿಸಬೇಕು ಎನ್ನುತ್ತಾರೆ ಕಾರ್ಮಿಕ ಮುಖಂಡ ಕೆ ಮಹಾಂತೇಶ್.
I am the principal of IQ International School. My motto is to provide our students quality of education and enhance to their physical and mental faculties up to the mark.
IQ international ಶಾಲೆ ಮತ್ತು PU college Sindhanur. IQ international school 1ರಿಂದ 10ನೇ ತರಗತಿ, ಐಸಿಎಸ್ಇ ಮತ್ತು ಪಿಯು ಕಾಲೇಜು ಈಗ ನಿಮ್ಮ ನಗರದಲ್ಲಿ ಪ್ರಾರಂಭಗೊಂಡಿದೆ. ನಮ್ಮಲ್ಲಿ ಐಐಟಿ, ಜೆಇಇ ಹಾಗೂ ನೀಟ್ ಕೋರ್ಸ್ಗಳು, ಪಿಸಿಎಂಬಿ, ಪಿಸಿಎಂಸಿ ಮತ್ತು ಕಾಮರ್ಸ್ ಹೇಳಲಾಗುತ್ತದೆ.
ಮಸ್ಕಿಯ ಮಾಜಿ ಶಾಸಕರಾದ ಪ್ರತಾಪಗೌಡ ಪಾಟೀಲರು ತಮಗೆ ಎಮ್ಎಲ್ಸಿ ಟಿಕೆಟ್ ನೀಡುವಂತೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹಾಗೂ ಅಶ್ವಥ್ ನಾರಾಯಣ್ ಅವರನ್ನು ಭೇಟಿಯಾಗಿ ಮನವಿ ಮಾಡಿಕೊಂಡಿದ್ದಾರೆ.
ಮುಂದಿನ ತಿಂಗಳು ನಡೆಯುವ ಎಂಎಲ್ಸಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ 3 ಸ್ಥಾನ ಸಲೀಸಾಗಿ ಸಿಗಬಹುದು. ಅಲ್ಲಿಯೂ ಈಗಾಗಲೇ ಪೈಪೋಟಿ ನಡೆದಿದೆ. ಕಾಂಗ್ರೆಸ್ನಿಂದ ಬಿಜೆಪಿಗೆ ಕಷ್ಟದ ಸಮಯದಲ್ಲಿ ಸಾಥ್ ನೀಡಿದ್ದ ಮಸ್ಕಿಯ ಮಾಜಿ ಶಾಸಕರಾದ ಪ್ರತಾಪಗೌಡ ಪಾಟೀಲರು ಸತತವಾಗಿ 2 ಅವಧಿ ಸೋಲು ಕಂಡಿದ್ದು, ಬಿಜೆಪಿ ಪಕ್ಷ ತಮಗೆ ಎಂಎಲ್ಸಿ ಟಿಕೆಟ್ ನೀಡುವ ಮೂಲಕ ಸೂಕ್ತ ನ್ಯಾಯ ನೀಡುವಂತೆ ಬೆಂಗಳೂರಿಗೆ ತೆರಳಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹಾಗೂ ಅಶ್ವಥ್ ನಾರಾಯಣ್ ಅವರಲ್ಲಿ ಮನವಿ ಸಲ್ಲಿಸಿದ್ದಾರೆ. ಈಗಾಗಲೇ ಸಿಟಿ ರವಿ, ಮಾಧುಸ್ವಾಮಿ ಸೇರಿದಂತೆ 40 ಜನ ಹೆಸರನ್ನು ಸಮಿತಿಯಲ್ಲಿ ಚರ್ಚಿಸಲಾಗಿರುವುದು ತಿಳಿದು ಬಂದಿದ್ದು, ಈ ಪಟ್ಟಿಯಲ್ಲಿ ಯಾರ ಹೆಸರನ್ನು ಹೈಕಮಾಂಡ್ಗೆ ಕಳಿಸಬೇಕೆಂದು ರಾಜ್ಯ ಅಧ್ಯಕ್ಷ ವಿಜಯೇಂದ್ರ ಹಾಗೂ ರಾಜೇಶ್ ಅವರಿಗೆ ಜವಾಬ್ದಾರಿ ನೀಡಲಾಗಿದೆ ಎಂದು ತಿಳಿದು ಬಂದಿದ್ದು, ಇನ್ನು 2-3 ವಾರದೊಳಗೆ ಪಟ್ಟಿ ಸಲ್ಲಿಸಬಹುದು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಬೌದ್ಧ ದರ್ಶನ ತಿಳಿದುಕೊಳ್ಳುವ ಪ್ರಯತ್ನ ಹೇಗಿರಬೇಕು? ನಟರಾಜ್ ಬೂದಾಳ್. ನೀರನ್ನು ಮಿತವಾಗಿ ಬಳಸಿ ಶಾಸಕ ಹಂಪನಗೌಡ ಬಾದರ್ಲಿ. ಡೊನೇಷನ್ ಹಾವಳಿ ತಡೆಗೆ ಹೆಲ್ಪ್ಲೈನ್ ಆರಂಭಿಸಲು ದಲಿತ ವಿದ್ಯಾರ್ಥಿ ಪರಿಷತ್ ಆಗ್ರಹ. ಹೊರ ನೇಮಕಾತಿಯಲ್ಲಿ ಮೀಸಲಾತಿ ನೀಡುವ ಉದ್ದೇಶವಾದರೂ ಏನು, ಅದಕ್ಕೆ ಯಾವ ಅರ್ಥವಿದೆ? ಕೆ ಮಹಾಂತೇಶ್. ಎಂಎಲ್ಸಿ ಟಿಕೆಟ್ ನೀಡುವಂತೆ ವರಿಷ್ಠರಲ್ಲಿ ಪ್ರತಾಪಗೌಡ ಮನವಿ.
ಮುಖ್ಯಾಂಶಗಳು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು. ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಮತ್ತು ಸೈನ್ಸ್ ಪಾಸ್, ಅವಧಿ 2 ವರ್ಷ. ನರ್ಸಿಂಗ್ ಜಿಎನ್ಎಂ ಪಿಯುಸಿ ಕಲಾ ವಿಜ್ಞಾನ ವಾಣಿಜ್ಯ ಪಾಸ್, ಅವಧಿ 3 ವರ್ಷ.
ಪ್ಯಾರಾಮೆಡಿಕಲ್, DMLT ಮತ್ತು BHI. ವಿದ್ಯಾರ್ಹತೆ SSLC ಅಥವಾ PUC ವಿಜ್ಞಾನ, ಅವಧಿ 3 ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, CC camera ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ 584728. ದೂರವಾಣಿ ಸಂಖ್ಯೆ 8197143588, 9036731385. ಹಿಂದೆ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur.
S news, ಇದು ನಿಮ್ಮ ಧ್ವನಿ.